ನಿನ್ನೆ ಮಾಡಿಟ್ಟಿರೋ ಡಿಸೈನು ಎಲ್ಲ ಇಯರಿಂಗು ಪೇರ್ ಪೇರ್ ಮಾಡಿದ್ದೀನಿ, ಯಾಕಂದರೆ ನನಗೆ ಮರ್ತೋಗ್ಬಿಡುತ್ತಲ್ಲ. ಸೊ ಅದಕ್ಕೆ ಇವಾಗ ಬೇರೆ ಹಿಂಗೆ ತೆಗೆದಿಟ್ಟಿದ್ದೀನಿ. ಇವಾಗ ಎಲ್ಲದಕ್ಕೂ ಪೇರ್ ಮಾಡೋ ಹೊತ್ತಿಗೆ ನಿನ್ನೆ ರಾತ್ರಿಯೇ ಆಗ್ಬಿಡ್ತು. ಯಾಕಂದರೆ ನಿನ್ನೆ ಹೊಸ ಹೊಸ ಡಿಸೈನ್ ಕಂಡುಹಿಡ್ದಿರೋದು. ಇದು ನೋಡಿ, ನಾನು ಲೈಫಲ್ಲೇ ಮಾಡಿರಲಿಲ್ಲ ಈ ಥರ ಡಿಸೈನು, ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ಅಷ್ಟೇ, ಇದಕ್ಕೆ ಪೇರ್ ಇಯರಿಂಗ್ಸ್ ಎಲ್ಲ ಮಾಡಿದ್ದೀನಿ, ಬಟ್ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಇವಾಗ ಇಷ್ಟು ನೆನ್ನೆ ಮಾಡಿರೋಂಥದ್ದು. ಇವತ್ತು ಪೇಂಟಿಂಗ್ ಕೆಲಸ ಇದೆ, ಮತ್ತು ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ 12 ಗಂಟೆಯಿಂದ. ವೀಡಿಯೋ ಮಾಡುವಾಗ ಎಲ್ಲರೂ ಒಬ್ಬೊಬ್ರು ಬರ್ತಾ ಇರ್ತಾರೆ ಹಂಗಂಗೆನೆ. Hi, hello, good morning. ಇವತ್ತು 65ನೇ ದಿನದ vlog. ನೈಟೆಲ್ಲ ಒಂದಷ್ಟು ಐಟಮ್ಸ್ ಮಾಡಿಟ್ಟಿದ್ನಲ್ಲ, ಸೊ ತುಂಬ ಬ್ಯಾಕ್ ಪೇನ್ ಬಂದಿತ್ತು, ಅದಕ್ಕೆ ಇವತ್ತು ಎದ್ದಿರೋದು ಲೇಟು. ಮತ್ತು ಕ್ಲಾಸಿಗೆ ಬೇರೆ 12 ಗಂಟೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಅಷ್ಟರಲ್ಲಿ ಸ್ನಾನ ಮಾಡ್ಕೊಬರೋಣ ಅಂತ ಹೋಗ್ತಾಯಿದ್ದೀನಿ. ಇವಾಗ ನೀಟಾಗಿ ಸ್ನಾನ ಮಾಡ್ಕೊಂಡು ಬರಬೇಕು, ಯಾಕಂದರೆ ಮೊನ್ನೆ ಮಾಡಿದ್ದು ಸರಿಯಾಗಿ ಆಗಿಲ್ಲ ಕತೆ. ಯಾಕಂದರೆ ಅವತ್ತು ಬಕೆಟಲ್ಲಿ ಮಾಡ್ಕೊಂಡಿದ್ದಲ್ವ, ಸುಮ್ಮನೆ ತಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡಿದ್ದು. ಸೊ ಇವಾಗ ಹೋಗಬೇಕು. ಗೀಝರು ಸರಿ ಹೋಗಿದೆಯಲ್ಲ, ಇವಾಗ ನೆಮ್ಮದಿಯಾಗಿ ಸ್ನಾನ ಮಾಡ್ಬೋದು. ಒಂದು 5-6 ಬಕೆಟೇ ನೀರು ಬೇಕಾಗುತ್ತೆ, ಯಾಕಂದರೆ ನನ್ನ ತಲೆ ತಿಕ್ನೆಸ್ ಜಾಸ್ತಿ ಕೂದಲು. ಸೊ ಆ ಕೂದಲನ್ನೆಲ್ಲ ಶಾಂಪು ಹಾಕೋದು ತೊಳೆಯೋ ಹೊತ್ತಿಗೆ ಆಗುತ್ತೆ ಟೈಮು. ಒಂದೆರಡು ಬಕೆಟು ತಲೆಗೆ ಬೇಕಾಗುತ್ತೆ, ಆದ್ದರಿಂದ ನೀರು ಜಾಸ್ತಿ ಖರ್ಚಾಗುತ್ತೆ. ಸ್ನಾನ ಮುಗೀತು, ಟಿಫನ್ ಕೂಡ ತಿಂದೆ, ಏನೋ ಒಂದು ಮಾಡಿಬಿಟ್ಟು. ಮತ್ತು ಇವಾಗ ಮರದ ಒಟ್ಟು ತರಕ್ಕೆ ಹೋಗಬೇಕು, ರೆಡಿಯಾಗಿ ಬರ್ತೀನಿ. ಮತ್ತು ಇನ್ನೂ ಫಿನಿಶಿಂಗ್ ವರ್ಕೆಲ್ಲ ಹಂಗಂಗೆ ಅರ್ಧ ಅರ್ಧ ಆಗಿದೆ, ಸೊ ಅದೆಲ್ಲ ನೀಟ್ ಫಿನಿಶ್ ಮಾಡಬೇಕಿವತ್ತು. 12 ಗಂಟೆಗೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ಅವರು ಇಬ್ಬರು ಹೊರಗಡೆ ಇರೋದ್ರಿಂದ ನಾನಿವತ್ತು ಕ್ಲಾಸ್ ಬೇಡ ಅಂತ ಹೇಳಿದರು. ಸೊ ನನಗೂ ಒಳ್ಳೇದಾಯಿತು, ಯಾಕಂದರೆ ಇಷ್ಟೆಲ್ಲ ಗ್ಯಾಪು ಇದರಲ್ಲಿ ನನ್ನ ಕೆಲಸಗಳು ಮಾಡ್ಕೊಬಿಟ್ರೆ ಒಳ್ಳೇದು ಅಂತೇಳಿ ನಾನು ಕೆಲಸ ಮಾಡ್ಕೊತಾ ಇದ್ದೀನಿ. ಯಾವಾಗ ವೀಡಿಯೋ ಮಾಡ್ತಾಯಿದ್ವಿ ಯಾರಾದ್ರೂ ಒಬ್ಬರು ಬಂದೇ ಬರ್ತಾರೆ ಮಧ್ಯದಲ್ಲಿ. ಸೊ ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 5-6 ಜನ ನಾನು ವೀಡಿಯೋದಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ತಾ ಇರ್ತೈತೆ ಬ್ಯಾಕ್ಗ್ರೌಂಡ್ ವಾಯ್ಸು ಅದು. ಯೂಟ್ಯೂಬ್ ಆಂಟಿ ಒಂದು ಬಿಸ್ಕೆಟ್ ಕೊಡಿ.
ಅದೇ ಅದು ದೂರ ಅದೇ.
ಮಕ್ಕಳು ಬಿಟ್ಬಿಡ್ತಾರೆ.
ಕಡಲೆಕಾಯಿ ತಂದಿದೆ ಮರದೊಟ್ಟು ತರೋವಾಗ. ಇವಾಗ ಸರಗಳದೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಒಂದಷ್ಟು ಮೆಟೀರಿಯಲ್ ಇಟ್ಕೊಂಡಿದ್ದೀನಿ, ಇದು ಎಲ್ಲ ಇನ್ನು ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದು ಬೇಗ. ಅದಕ್ಕೆ ಸೊಪ್ಪು ತಂದು 3 ದಿನ ಆಯಿತು. ನುಗ್ಗೆ ಸೊಪ್ಪು ತಂದು ಅವತ್ತು ಮಾಡ್ಕೊಂಡಿದ್ನಲ್ಲ, ಆವತ್ತಿನ ದಿನ ತಂದಿದ್ದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಯೆಲ್ಲೋ ಕಲರ್ ಬಂದ್ಬಿಟ್ಟೈತೆ. ಬಟ್ ಏನು ಮಾಡೋದು, ತಿನ್ನೋಣ ಇವಾಗ, ಸುಮ್ಮನೆ ವೇಸ್ಟ್ ಮಾಡಬಾರ್ದು. ನ್ಯಾಚುರಲ್ ಫುಡ್ಗಳನ್ನೆಲ್ಲ ಆರಾಮಾಗಿ ತಿನ್ಬೋದು. ಬೇಳೆ ಹಾಕಿದ್ದೀನಿ. ಕುಕ್ಕರ್ಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಇವಾಗಿರೋ ಟೈಮ್ ಇದರಲ್ಲಿ ನಾನು ಟೈಮ್ ಸೇವ್ ಮಾಡ್ಕೊಂಡು ಕೆಲಸ ಮಾಡಬೇಕು, ಆದ್ದರಿಂದ. ಇವಾಗ 3 ಟೊಮೊಟೊ ತೊಳೆದಿಟ್ಟಿದ್ದೀನಿ, ಕಟ್ ಮಾಡಿ ಮೇಲೆ ಸುಮ್ಮನೆ ಹಿಂಗೆ ಕಟ್ ಮಾಡಿದ್ದೀನಿ, ಖಾರ ರುಬ್ಬಕ್ಕೆ ಬೇಕು ಅಂತ. ಬಸ್ಸಾರು ಮಾಡೋಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಹೆಂಗೆ ಮುದ್ದೆ ಮಾಡ್ತೀನಿ ಅಂತ ಕಂಟಿನ್ಯೂಸ್ಸು ತೋರಿಸೇ ಇಲ್ಲ ಯಾರಿಗೂ. ಮುದ್ದೆ ಮಾಡೋ ವೀಡಿಯೋನ ಒಬ್ರು ಕೇಳಿದ್ದಾರೆ, ಅವರಿಗೋಸ್ಕರ ಇವತ್ತೊಂದು ಮುದ್ದೆ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಸಿ ಮೆಥಡು ಒಂದು, ಬಟ್ ಕೆಲವೊಬ್ರಿಗೆ ಸೊಂಟ ನೋವು ಅಥವಾ ಏನಾದರೂ ಬೇರೆ ಥರ ಪ್ರಾಬ್ಲಮ್ ಇರೋರು ಕೆಳಗಡೆ ಕೂರೋಕ್ಕೆ ಆಗಲ್ಲ, ಅವರು ಕೆಳಗಡೆ ಕೂತು ಕಾಲಿಂದ ತಿರ್ಬೋಕ್ಕಾಗಲ್ಲ ಮುದ್ದೆಗಳ್ನ. ಸೊ ಅದರಿಂದ ಏನು ಮಾಡಬೇಕು ಅಂದರೆ ಈಸಿ ಮೆಥಡು ನೋಡ್ಕೋಬೇಕು. ಯಾಕಂದರೆ ನಾನು ಮೊದಲೆಲ್ಲ ಕಾಲಲ್ಲೇ ಮಾಡ್ತಾಯಿದ್ದಿದ್ದು, ಕಾಲಲ್ಲಿ ತಿರುವಿ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಏನು ಮಾಡೋದು, ಕೆಳಗಡೆನೇ ಕೂತ್ಕೊಳ್ಳೋಕ್ಕಾಗದೇ ಇರೋ ಥರ ದೇವರು ಒಂದು ಇದನ್ನು ಕೊಟ್ಟಿದ್ದಾನೆ. ಇವಾಗ ಚೇರ್ ಮೇಲೆ ಕೂತ್ಕೊಳ್ಳಿ ಅನ್ನೋಂಗೆ ಕೊಟ್ಟಿದ್ದಾನೆ. ಸೊ ಅದರಿಂದ ಕೆಳಗಡೆ ಕೂರೋಕ್ಕಾಗದಿರೋ ಪರಿಣಾಮ ನಾನು ಮೇಲೇ ಪಾಂಡಿ ಮುದ್ದೆ ಅದು ಇದು ಮಾಡ್ಕೋತೀನಿ. ಸೊ ಅದನ್ನ ಇವತ್ತು ತೋರಿಸೋಣ ಹೆಂಗೆ ಮಾಡ್ತೀನಿ ಅಂತ. ಇವಾಗ ಇಷ್ಟು ರೆಡಿ ಇದ್ದಾವೆ. ಸೊ ಇವಾಗ ವಾರ್ನಿಷ್ ಮಾಡಬೇಕು. ವಾರ್ನಿಷ್ ಮಾಡಿದ್ರೆ ಒಂದು ಕಂಪ್ಲೀಟ್ ಕೋಟ್ ಆಗುತ್ತೆ, ಚೆನ್ನಾಗಾಗುತ್ತೆ.
ಬಸ್ಸಾರಿಗೆ ಎಲ್ಲ ರುಬ್ಬಿಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರುಬ್ಬಿಟ್ಟು ಒಗ್ಗರಣೆ ಹಾಕೋಣ ಬಸ್ಸಾರಿಗೆ. ಬಸ್ಸಾರು ಖಾರ ರೆಡಿ ಆಗೈತೆ. ಇವಾಗ ಒಗ್ಗರಣೆ ಹಾಕ್ಬಿಟ್ಟು, ಅದು ಟೈಮ್ ಬೇರೆ ಆಗ್ಬಿಟ್ಟೈತೆ ಇವತ್ತು, ಬೇಗ ಬೇಗ. ಗೊತ್ತಿರೋರೊಬ್ಬರು ಕಡಲೆ ಬೀಜದ ಚಟ್ನಿ ಪುಡಿ ಕೊಟ್ಟಿದ್ದರು. ಸೊ ಬಾಕ್ಸಿಗೆ ತೆಗೆದಿಡ್ತಾ ಇದ್ದೀನಿ, ಕವರಲ್ಲಿ ಇಟ್ಟರೆ ಇರಲ್ಲ ಅದು. ಸೊ ಯಾವಾಗ ವೀಡಿಯೋ ಮಾಡೋಕ್ಕೆ ಬಂದರೂ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ, ಯಾಕಂದರೆ ರೋಡ್ ಮೇಲೆ ಅವರು ಜೀವನದ ಪಾಡಿಗೆ ಏನಾದ್ರು ಒಂದು ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರುತ್ತೆ. ಇನ್ನೂ ಒಂದಷ್ಟು ಪೇಂಟ್ ಮಾಡೋವಿದ್ದಾವೆ. ಸೊ ಅದಕ್ಕೆ ವಾರ್ನಿಷ್ ಹಾಕಿ ಇಟ್ಟಿದ್ನಲ್ಲ, ವಾರ್ನಿಷ್ ಎಲ್ಲ ಒಣಗಲಿ ಅಂತ ಇಟ್ಟಿದ್ದೀನಿ. ಉಲ್ಟಾ ಮಾಡಿ, ಅವಾಗ ಸೀದಾ ಮಾಡಿ ವಾರ್ನಿಷ್ ಮಾಡಿದೆ, ಇವಾಗ ಉಲ್ಟಾ ಮಾಡಿ ವಾರ್ನಿಷ್ ಮಾಡಿದ್ದೀನಿ. ಸೊ ಇಲ್ಲೊಂದಷ್ಟು ಇವಾಗ ಪೇಂಟಿಂಗ್ ವರ್ಕ್ ನಡೀತಾ ಇದೆ. ಆ್ಯಕ್ಚುಲಿ ಇದೆಲ್ಲ ಗಣೇಶನಾಗರು. ಇದು ಗೋಲ್ಡ್ ಕಲರು, ಮೊನ್ನೆ ಗ್ರೇ ಕಲರ್ ಮಾಡಿದ್ನಲ್ಲ, ಇದು ಗೋಲ್ಡ್ ಕಲರ್ ಮಾಡಿದ್ದೀನಿ. ಮತ್ತು ಇದೆಲ್ಲ ಲಕ್ಷ್ಮೀದು ಇದು ಬರುತ್ತೆ, ಲಕ್ಷ್ಮೀ ನಾಗರದು ಇಯರಿಂಗ್ಸ್ ಇದು. ಸೊ ಇದಕ್ಕೂ ಪೇಂಟ್ ಮಾಡಬೇಕು. ಮತ್ತು ಒಂದಷ್ಟು ಐಟಮ್ಸು ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಸಜ್ಜಾಗ್ತಾ ಇದ್ದೀನಿ. ಅಯ್ಯೋ, ಮುಖದ ಮೇಲೆಲ್ಲ ಪೇಂಟ್ ಆಗಿಬಿಟ್ಟೈತೆ. ಆ್ಯಕ್ಚುಲಿ ನಾನು ಇವಾಗ ಜಾಸ್ತಿ ಮಾಡ್ತಾ ಇರೋದು ಪೇಂಟಿಂಗ್ ವರ್ಕ್ ಮಾಡಬೇಕು, ಯಾಕಂದರೆ ಒಂದಷ್ಟು ಸ್ಟಾಕ್ ಇಟ್ಕೋಬೇಕಲ್ಲ. ಸೊ ಅದಕ್ಕೆ. ಆಮೇಲೆ ಅಡುಗೆ ಮನೆ ಕಡೆ ಅದು ಇದು ಗಮನ ಹರ್ಸೋಕ್ಕಾಗ್ತಿಲ್ಲ ಒಂದು. ಬಟ್ ಸಾಂಬಾರು ಮಾಡಿಟ್ಟಿದ್ದೀನಿ, ಟೆನ್ಷನ್ ಇಲ್ಲ. ರೈಸ್ ಇದೆ, ಸ್ವಲ್ಪ ಮುದ್ದೆ ಮಾಡ್ಕೊಬಿಡ್ತೀನಿ. ಹಿಂಗೋ ಇವತ್ತಿಂದ ಕತೆ ಮುಗಿಯುತ್ತೆ. ಸೊ ನಾಳೆಗೆ ಹೇಳ್ಬೇಕು ಅಂದರೆ ಇವಾಗ ಸಾಂಬಾರು ಮಾಡಿದರೆ 2 ದಿನಕ್ಕಾಗುತ್ತೆ. ಸೊ ಟೆನ್ಷನ್ ಇರಲ್ಲ. ಇವತ್ತು ಸಾಂಬಾರು ಮಾಡಿರೋದ್ರಿಂದ ನಾಳೆಗೆ ಸಾಂಬಾರು ಮಾಡೋದು ಒಂದು ಕಷ್ಟ ತಪ್ಪುತ್ತೆ. ಸೊ ನಾಳೆ ಇನ್ನೊಂದಷ್ಟು ಐಟಮ್ಸು ರೆಡಿ ಮಾಡ್ಕೋಬೇಕು, ಯಾಕಂದರೆ 13, 14 ಅಂದರೆ 12ನೇ ತಾರೀಕು ನಾನು ರೆಡಿ ಇರಬೇಕು. ಎಲ್ಲ ರೆಡಿ ಇದೆಯಪ್ಪ, ನಾನು ನಾಳೆ ತೊಗೊಂಡೋಗಿ ಸ್ಟಾಲ್ ಹಾಕೋದೆ ಅನ್ನಂಗಿರಬೇಕು. ಸೊ ನೋಡಿ, ಮಣಿ ಒಂದಷ್ಟು ಅಲ್ಲಿ ಹಾಕಿದ್ದೀನಿ, ಪೇಂಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಎಷ್ಟು ತಲೆ ಕೆಟ್ಟೋಗ್ತಿದೆ ಅಂದರೆ, ಥೋ ಏನಪ್ಪ ಪೇಂಟ್ ಮಾಡಿ ಮಾಡಿ ಮಾಡಿದ್ರ ಮೇಲೆ ಮಾಡಬೇಕು. ಒಂದು ಕೋಟಲ್ಲ ಅದಕ್ಕೆ ಈ ಗೋಲ್ಡ್ ಪೇಂಟ್ ಅಂತ ಬಂದರೆ ಒಂದು 10 10 15 ಕೋಟ್ ಹೊಡಿಬೇಕು ನಾವು. ಪೇಂಟ್ ಮಾಡಿ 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 ಲಾಸ್ಟಿಗೆ ಯಪ್ಪ ಪೇಂಟಿಂಗು ಬೇಡ ಏನು ಬೇಡಪ್ಪ ಅನ್ಸ್ಬಿಡ್ತದೆ, ಅಷ್ಟು ಇದಾಗುತ್ತೆ. ಒಂದೊಂದು ಸಾರಿ ಆರ್ಟಿಫಿಷಿಯಲ್ ಬೀಡ್ ಹಾಕ್ಬಿಡೋಣ ಸುಮ್ಮನೆ ಅತ್ತಾಗಿ, ಪೆಂಡೆಂಟ್ ಮಾತ್ರ ಪೇಂಟಿಂಗ್ ಮಾಡಿಬಿಟ್ಟು ಸುಮ್ಮನೆ ಆರ್ಟಿಫಿಷಿಯಲ್ ಬೀಡ್ ಹಾಕ್ಬಿಡೋಣ. ಯಾರು ಈ ಬೀಡೆಲ್ಲ ಮಾಡ್ಕೊಂಡು ಅದಕ್ಕೆ ಪೇಂಟಿಂಗ್ ಮಾಡಿ ಬೀಡ್ ಮಾಡೋದೊಂದು ಕಷ್ಟ ಆದರೆ ಅದನ್ನು ಪೇಂಟಿಂಗ್ ಮಾಡೋದಿದೆಯಲ್ಲ ಅದು ಇನ್ನೂ ಕಷ್ಟ. ಅದಕ್ಕೆ ತುಂಬ ಕೋಟ್ಸ್ಗಳು ಹೊಡೆದು ಹೊಡೆದು ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಒಂದು 10 15 ಕೋಟ್ ಹೊಡಿಬೇಕಾ, ಹೆವಿ ತಲೆ ಕೆಟ್ಬಿಡ್ತೈತೆ. ಆಮೇಲೆ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬರುತ್ತೆ ಟೆರಕೋಟ ಮಾಡೋವಾಗ, ಮಾಡೋರ್ಗೆ ಗೊತ್ತಿರುತ್ತೆ.
ಬಟ್ ಏನು ಅಂದರೆ ಮಣ್ಣಿಂದ ಮಾಡಿದ್ದ ಇದು ಅಂತ ಜನಗಳು ಆಶ್ಚರ್ಯ ಪಡ್ತಾರಲ್ಲ, ಅವಾಗಿದೆಯಲ್ಲ ಅದೊಂಥರ ಖುಷಿ ಆಗುತ್ತೆ. ನೋಡಿ, ಮಣ್ಣಿಂದನೂ ಇದೊಂದು ಕಲೆ ಕಲಿತು ಮಾಡ್ತಾಯಿದ್ದೀವಿ ಅಂತ ಒಂಥರ ನೆಮ್ಮದಿನೂ ಇರುತ್ತೆ. ಸೊ ಟೆರಕೋಟ ಕಲ್ತಾದ್ಮೇಲೆ ನಿಜವಾಗ್ಲೂ ಅದು ಬಿಡೋಕ್ಕಂತೂ ಯಾರಿಗೂ ಮನಸ್ಸಾಗಲ್ಲ, ನನಗಂತೂ ನಿಜ ಮನಸ್ಸಾಗಲ್ಲ. ಟೆರಕೋಟ ಅಷ್ಟು ನನ್ನ ಸೆಳ್ಕೊಬಿಟ್ಟಿದೆ ನನ್ನನ್ನು. ಸೊ ಅದು ನಾನು ಬಿಡ್ತೀನಿ ಅಂದರೂ ಅದು ನನ್ನ ಬಿಡಬೇಡ ಬಿಡಬೇಡ ಅಂತ ಟೇಬಲ್ ಕರಿತಾ ಇರುತ್ತೆ ನನ್ನನ್ನು. ಇಲ್ಲಿ ಬೆಡ್ ಮೇಲೆ ಮಲಗಿದ್ದಾಗೂ, ಅಡುಗೆ ಮನೇಲಿದ್ದಾಗೂ, ನಾನು ಎಲ್ಲೇ ಯೋಚನೆ ಮಾಡಬೇಕಾದ್ರೂ ನನಗೆ ಪೇಂಟಿಂಗು ಆಗಿರಲಿ ಏನೇ ಆಗಿರಲಿ, ಆ ಟೇಬಲ್ ಮಾತ್ರ ನನಗೆ ಪೇಂಟಿಂಗ್ ಮಾಡೋದು ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ, ಬಟ್ ಬೇರೆ ಕೆಲಸ ಕ್ಲೇ ವರ್ಕ್ ಮಾಡೋದಂತೂ ತುಂಬ ಇಷ್ಟ. ಸೊ ನಿನ್ನೆ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ಯಾಕಂದರೆ ನಿನ್ನೆ ವೀಡಿಯೋದಲ್ಲಿ ಡಿಫ್ರೆಂಟು ಡಿಸೈನ್ ಮಾಡಿದ್ದೀನಿ. ಆ ಡಿಸೈನ್ ಇವತ್ತವರೆಗೂ ಮಾಡೋಕ್ಕಾಗಿರಲಿಲ್ಲ, ಬಟ್ ನನ್ನ ಮೈಂಡಿಗೆ ಕೂತ್ಕೊಂಡಾಗ ಕೆಲಸಗಳು ಅಷ್ಟು ಚೆನ್ನಾಗಿ ಬರುತ್ತೆ. ಆ ಲೈನ್ಸ್ಗಳಾಗಿರ್ಬೋದು, ಕ್ಲೇ ವರ್ಕ್ ಮಾಡೋದು, ಅದರಲ್ಲೂ ಹ್ಯಾಂಡ್ ಮೇಡು, ಬರೀ ಕೈಯಲ್ಲೇ ಡಿಸೈನ್ ಮಾಡೋದು. ಜಸ್ಟ್ ಒಂದು ಇದನ್ನು ತಗೋತೀನಿ, ಇಂಪ್ರೆಷನ್ನು ಕಟ್ಟರಿಂದ ಒಂದು ರೌಂಡ್ ಶೇಪು ಏನೋ ಒಂದು ತಗೊತೀನಿ, ಆ ಶೇಪ್ ಒಳಗಡೆ ಡಿಸೈನ್ ಮಾಡ್ತೀವಲ್ಲ ಅದು ಮೇನ್, ಅದು ಕಲೆ. ಅದು ಬರೀ ಕೈಯಿಂದನೇ ಮಾಡ್ತೀವಿ. ಯಾವುದೋ ಒಂದು ಟೂಲು, ಯಾವುದೋ ಒಂದು ವೇಸ್ಟು ಕ್ಯಾಪು, ಏನೋ ಒಂದು ವೇಸ್ಟ್ ಐಟಮ್ಸೇ ತೊಗೊಂಡು ನಾನು ಮಾಡೋದು, ಬಟ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಅದು ಇಂಟ್ರೆಸ್ಟ್ ಏನಿದೆ ಅಂದರೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ ಮಾಡು ಮಾಡು ಅಂತ ಹೇಳ್ಕೊಂಡು ಹೋಗ್ತಾ ಇರುತ್ತೆ ನನ್ನ. ಸೊ ಎಲ್ಲೂ ಕೈ ಬಿಡಬೇಕು ಟೆರಕೋಟನ, ಇಷ್ಟು ಕಷ್ಟ ಇದೆ ಅಂತ ನಂಗೆ ಯಾವತ್ತೂ ಅನಿಸಿಲ್ಲ. ದುಡ್ಡು ಬರುತ್ತೋ ಇಲ್ವೋ, ಬಟ್ ನನ್ನ ಕೆಲಸ ಮಾಡು ಅಂತ ಎನ್ಕರೇಜ್ ಮಾಡೋದೇ ಈ ಮಣ್ಣು. ಯಾವತ್ತೋ ಒಂದಿನ ದುಡ್ಡು ಬರುತ್ತೆ, ಅದು ನನಗೆ ಗೊತ್ತು. ಬಟ್ ಮೆಟೀರಿಯಲ್ಗೂ ದುಡ್ಡು ಹಾಕಬೇಕು ನಾನು, ಅದೇ ಥರ ಕಷ್ಟ ಇರುತ್ತೆ. ಸೊ ಅಲ್ಲಿ ಬಂದಿದ್ದ ದುಡ್ಡನ್ನ ಮೆಟೀರಿಯಲ್ಗೆ ಹೋಗ್ತಾ ಇರುತ್ತೆ, ಬಟ್ ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗ್ತಾ ಇರುತ್ತೆ. ಮ್ಯಾನೇಜ್ ಆದರೆ ನನ್ನ ಲೈಫ್ ಸ್ಟೈಲ್ನ ಅಲ್ಲಿ ಮುಂದೆ ತೊಗೊಂಡೋಗ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಟೆರಕೋಟ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೂರನೇ ಬ್ಯಾಚು ನಡೀತಾ ಇದೆ. ಸೊ ಇನ್ನೂ ಇಂಥ ಎಷ್ಟೋ ಬ್ಯಾಚ್ಗಳನ್ನ ಮಾಡಬೇಕು ನನ್ನ ಲೈಫಲ್ಲಿ, ಬೇರೆಯವ್ರಿಗೆ ಟೆರಕೋಟ ಕಲಿಸ್ಕೊಡ್ಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ. ಸೊ ಮುಂದುವರ್ಸ್ಕೊಂಡು ಹೋಗ್ತೀನಿ ಇದನ್ನು. ಚೆನ್ನಾಗಿ ನಡೆಯುತ್ತೆ ಅಂತ ನಂದು ಒಂದು ಆಲೋಚನೆ ಇದೆ. ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಸ್ಟೂಡೆಂಟ್ಗಳು ನೋಡಿ, 2 ಬ್ಯಾಚ್ ಮುಗ್ದಿದೆ, ಒಬ್ಬರು ಒಂದು ಡೌಟು ಕೇಳಲ್ಲ ಬಂದು. ಸೊ ಅವರು ಹೇಳೋದು ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಂತ, ಅದೊಂದು ತುಂಬ ಖುಷಿ ಇದೆ. ಸೊ ನಮ್ಮಿಂದ ಕಲಿಯೋರು ಜಾಸ್ತಿ ಆಗಬೇಕೇ ಹೊರತು ಕಲ್ತ್ಕೊಳ್ಳೋಕೆ ಬಂದವ್ರಿಗೆ ಬೇಜಾರಾಗಿ ಅರ್ಧಕ್ಕೆ ಬಿಡಂಗಿರಬಾರ್ದು. ಎಲ್ಲ ಉಲ್ಟಾ ಪೇಂಟ್ ಮಾಡಿಬಿಟ್ಟು ದಬಾಕಿದ್ದೆ, ಈಗ ಸೀದಾ ಮಾಡೋಣ. ಮತ್ತು ಇದು ಒಂದೆರಡು ಟ್ರಯಲ್ ನೋಡೋಣ ಹಾಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂಥರ ಇಂಟ್ರೆಸ್ಟು ನನಗೆ ಹೊಸದೆಲ್ಲ ಹಾಕ್ಬಿಟ್ಟು ನೋಡೋದಕ್ಕೆ. ಬಟ್ ಹಾಳಾದು ಒಂದು ರೀಲ್ಸಾರು ಮಾಡಿ ಹಾಕೋಣ ಅನ್ನೋ ಅಷ್ಟು ಪುರ್ಸೊತ್ತೇ ಇಲ್ಲ. ಏನೇ ಕೆಲಸ ಮಾಡೋದೇ ಆಗುತ್ತೆ, ಏನು ಪುರ್ಸೊತ್ತು ಎಲ್ಲಿ ಸಿಗುತ್ತೆ ಹೇಳಿ. ಈ ಡಿಸೈನ್ ಅಂತೂ ತುಂಬ ಸೇಲ್ ಆಯಿತು ನನಗೆ. ಇದು ತುಂಬ ಜನ ಕೇಳಿದರು, ಬರೀ ಬ್ಲ್ಯಾಕಲ್ಲೇ ಕೇಳಿದರು. ತುಂಬ ಜನಕ್ಕೆ ನಾನು ಬ್ಲ್ಯಾಕಲ್ಲೇ ಕೊಟ್ಟಿದ್ದೆ ಇದನ್ನು. ಇದು ಒಂದೆರಡು ಟ್ರಯಲ್ ತೋರಿಸ್ಬಿಡ್ತೀನಿ, ಒಂದೆರಡು ಟ್ರಯಲ್ ತೋರಿಸೇ ಬಿಡೋಣ ಅಂತ ಬಂದಿದ್ದೀನಿ ಇವಾಗ. ಇನ್ನು ಪೇಂಟ್ ಕೈ ತೊಳೆಯೋಷ್ಟು ಟೈಮ್ ಇಲ್ಲ, ಆಮೇಲೆ ನೋಡೋಣ. ಜಸ್ಟು ಒಂದು ಟ್ರಯಲ್ ನೋಡೋಣ ಅಂತ.
ಓ, ಇದು ಒಂದು ಅತ್ತಾಗೆ, ಇದು ಇಲ್ಲಿ ಸೈಡಿಗಿರಲಿ. ಬಟ್ ಇದು ಲಾಂಗ್ ಬರುತ್ತೆ, ಸ್ಯಾರಿ ಮೇಲೆ ಸಖತ್ತಾಗಿ ಕಾಣಿಸುತ್ತೆ. ನಾನು ಟೀ ಶರ್ಟ್ ಮೇಲೆ ಹಾಕ್ಕೊಂಡು ಅಷ್ಟೇನು ಉಕ್ಕ ಕಾಣಿಸುತ್ತೆ ಅಂತ ಅನಿಸಲ್ಲ, ಬಟ್ ತುಂಬಾ ಚೆನ್ನಾಗಿದೆಯಪ್ಪ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಒಂದು ಸಾರಿ, ತುಂಬ ಚೆನ್ನಾಗಿದೆಯಲ್ಲ, ಎಷ್ಟು ಇಷ್ಟ ಆಯಿತು ನನಗೂ. ತುಂಬ ಚೆನ್ನಾಗಿ ಕಾಣ್ತಿದೆ. ಸ್ಯಾರಿಗೆ ಹಾಕೋಬೇಕು, ಒಂದು ಲುಕ್ಕು ಅಷ್ಟೇ ಎದ್ದು ಕಾಣಿಸುತ್ತೆ. ಇವಾಗ ಇನ್ನೊಂದು ಟ್ರಯಲ್ ನೋಡೋಣ. ಇವಾಗ ಬೇರೆ ಕಲರ್ ನೋಡೋಣ. ಸೇಮ್ ಕಲರ್ದು ಇದೆ, ಬಟ್ ಬೇರೆ ಡಿಸೈನು. ಬಟ್ ಇದು ನೋಡೋಣ. ಇದು ಇಲ್ಲಿವರೆಗೂ ನಾವು ಈ ಡಿಸೈನೇ ಮಾಡ್ತಾ ಇರಲಿಲ್ಲ, ಬಟ್ ಇದೇನೋ ಒಂಥರ ಫಸ್ಟ್ ಟೈಮ್ ಮಾಡಿದ್ದು, ಒಂಥರ ಚೆನ್ನಾಗಿದೆ ನೋಡಿ. ಗ್ರೀನ್ ಕಲರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ನೋಡಿ. ಇದು ಫಿನಿಶಿಂಗ್ ಆದಮೇಲೆ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಮತ್ತು ಈ ಬೀಡ್ಸ್ ಎಲ್ಲ ನೋಡಿ, ಒಂದೇ ಸೈಜು, ಒಂದೇ ಥರ ಫಿನಿಶಿಂಗ್ ನೀಟಾಗಿ ಕಾಣಿಸ್ತಾ ಇದೆ. ಇದು ತುಂಬ ಇಷ್ಟ ಆಯಿತು ಪೆಂಡೆಂಟು. ಸೊ ನಾನೆಲ್ಲ ಹೊಸ ಹೊಸ ಡಿಸೈನ್ ಕಂಡುಹಿಡ್ದ್ಬಿಟ್ಟು ಮಾಡೋದು, ಓನ್ ಡಿಸೈನು. ಎಲ್ಲರೂ ಹೇಳ್ತಾರೆ ಹೆಂಗೆ ಡಿಸೈನ್ಸ್ ಎಲ್ಲ ಮಾಡ್ತೀರ ನೀವು ಅಂತ, ಬಟ್ ಏನೋ ಗೊತ್ತಿಲ್ಲ, ನಂಗೆ ಮಾಡೋವಾಗ ಎಷ್ಟು ಐಡಿಯಾಸ್ ಬರುತ್ತೆ ಅಂದರೆ ಒಂದು ಐಡಿಯಾಗೆ ಇನ್ನೊಂದಕ್ಕೂ ಗ್ಯಾಪ್ ಇರಲ್ಲ, ಅಂಥ ಐಡಿಯಾಗಳು ಬರ್ತಾ ಇರ್ತವೆ. ಮಾಡಬೇಕು ಅಂತ ಅಷ್ಟು ಇಂಟ್ರೆಸ್ಟು ನನಗೆ. ಸೊ ಅದರಿಂದ ನಾನು ಚೆನ್ನಾಗಿ ಮಾಡ್ತಾ ಹೋಗ್ತಾಯಿದ್ದೀನಿ. ಬಟ್ ಹ್ಯಾಂಡ್ಮೇಡು ನನ್ನ ಕೈಯಲ್ಲಿದೆ ನೋಡಿ ಆ ಕಲೆ, ಎಷ್ಟು ಬೆಲೆ ಕೊಟ್ಟು ತೀರಲ್ಲ. ಇವಾಗ ಇನ್ನೊಂದು ಡಿಸೈನ್ ನೋಡೋಣ, ಬಟ್ ಇದು ಡಿಫ್ರೆಂಟ್ ಆಗೈತೆ. ಇದು ಲಾಂಗಲ್ಲಿ ಸ್ವಲ್ಪ ನಾವು ಚೆನ್ನಾಗಿರೋದು ಮಾಡ್ಕೊಂಡಿದ್ದೀನಿ ಒಂದಷ್ಟು ಐಟಮ್ಸ್ನ. ಸೊ ಹಿಂಗೆ ಉದ್ದ ಬಿಟ್ಟರೆ ತುಂಬ ಉದ್ದನೂ ಬರುತ್ತೆ ನೋಡಿ. ಹಿಂಗೆ ಉದ್ದ ಹಾಕೊಂಡ್ರೆ ಇಲ್ಲಿಗೆ ಬರುತ್ತೆ. ಏನಾದರೂ ನಾವು ಇಲ್ಲ ಇನ್ನೊಂದು ಸ್ವಲ್ಪ ಶಾರ್ಟ್ ಮಾಡ್ತೀವಿ ಅಂದರೆ ಒಂದು ಲೆಂತ್ ಇಷ್ಟಕ್ಕೆ ಬರುತ್ತೆ. ಬಟ್ ಸ್ಯಾರಿಗಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಅದೇ ಥರದ್ದು ಇನ್ನೊಂದು ಚೆಕ್ ಮಾಡೋಣ. ಸೇಮ್ ಡಿಸೈನೇ ಬರುತ್ತೆ ಅದು, ಬಟ್ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ ನೋಡಿ. ಇದು ಈ ಡಿಸೈನ್ ಏನೋ ಗೊತ್ತಿಲ್ಲ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಮೇಲೆ ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಇದನ್ನು ಆಲ್ರೆಡಿ ಒಬ್ಬರು ಕೇಳಿದ್ದಾರೆ, ಸೊ ಅವ್ರಿಗೆ ಕೊರಿಯರ್ ಮಾಡ್ತೀನಿ ನೋಡಿ. ಇದು ಸ್ಯಾರಿಗಳಿಗೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ.
ನೋಡಿ ಇವಾಗ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ಸೊ ಸ್ಯಾರಿ ಮೇಲೆ ಹಾಕೊಂಡ್ರಂತೂ ತುಂಬ ನೀಟಾಗಿ ಕಾಣಿಸುತ್ತೆ. ಫುಲ್ಲು ಹ್ಯಾಂಡ್ಮೇಡ್, ಫುಲ್ಲು ಒಂದೊಂದು ಡಿಸೈನ್ ಕೂಡ ಒಂದೊಂದು ಇದರಲ್ಲಿ ಇದೆ. ಬಟ್ ಇಯರಿಂಗ್ಸ್ ಎಲ್ಲ ಬೇರೆ ಬೇರೆ ಇದೆ. ಇಯರಿಂಗ್ಸ್ ಹಾಕೊಳ್ಳೋಷ್ಟು ಟೈಮ್ ಇಲ್ಲ, ಏನು ಮಾಡೋದು, ಬರೀ ಕೆಲಸಗಳು. ಯಾವುದಾದ್ರು ವೀಡಿಯೋ ಮಾಡೋಣ, ರೀಲ್ಸ್ ಮಾಡೋಣ ಅನ್ಕೋತೀನಿ, ಆಗೋದೇ ಇಲ್ಲ. ಅಷ್ಟು ಕೆಲಸ ಕೈಯೇ ಬಿಡಲ್ಲ. ಅಲ್ಲೋಗು ಪೇಂಟಿಂಗ್ ಮಾಡು, ಇಲ್ಲಿ ಬಾ ಕ್ಲೇ ವರ್ಕ್ ಮಾಡು, ಅಲ್ಲೋಗಿ ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಮನೆ ಒರೆಸು, ಕಸ ಗುಡಿಸು. ಪರ್ಸ್ನಲ್ ಕೇರ್ ಅಂತೂ ಎಂಥದ್ದು ಮಾಡ್ಕೊಳ್ಳಲ್ಲ. ಇಲ್ಲೆಲ್ಲ ತುಂಬ ವೈಟ್ ಹೇರ್ಸ್ ನನಗೆ ಜಾಸ್ತಿ ನೋಡಿ. ಅದಕ್ಕೊಂದು ಮೆಹಂದಿ ಹಾಕೊಳ್ಳೋಷ್ಟು ಟೈಮ್ ಇಲ್ಲ ನನಗೆ. ಸ್ಟಾಲ್ಗೆ ಹೋಗೋಕೆ ಮುಂಚೆ ನೋಡೋಣ, ಒಂದು ಸಾರಿ ಹಾಕ್ಕೊಬೇಕು. ಯಾಕಂದರೆ ವೈಟ್ ಹೇರ್ಸ್ ಜಾಸ್ತಿ ಆಗಿಬಿಟ್ಟಿದ್ದಾವೆ, ಅದೇನಕ್ಕಾಯಿತು ಏನೂ ಗೊತ್ತಿಲ್ಲ ನನಗೆ. ಬಟ್ ಅದಕ್ಕೆ ಮೆಹಂದಿ ಹಾಕ್ಕೊಬೇಕು, ನೋಡೋಣ. ಅದಕ್ಕೂ ಫ್ರೀ ಆಗ್ತೀನೋ ಇಲ್ವೋ, ಅದಕ್ಕೂ ಫ್ರೀ ಮಾಡ್ಕೋಬೇಕು ನಾನು. ಕೆಲಸ ಮಾಡೋ ಬರದಲ್ಲಿ ನನ್ನ ಬೆಡ್ಡೆಲ್ಲ ಏನಾಗಿದೆ ಅಂತ ಒಂದು ಸಾರಿ ನೋಡೋಣ ಎಲ್ಲನೂ. ಸೊ ಇವೆಲ್ಲ ಮೋಲ್ಡ್ ವರ್ಕು, ಇದು ಫುಲ್ಲು ಹ್ಯಾಂಡ್ಮೇಡ್ ಮಾಡಿರೋವಂಥದ್ದು. ಸೊ ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಸೊ 10:30 ಆಗಿಬಿಟ್ಟಿದೆ ಟೈಮು ಇವಾಗ. ಸೊ ಇವಾಗ ನಾನು ಏನು ಅಡುಗೆ ಮಾಡ್ಕೊಂಡು ತಿನ್ನೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೋಬೇಕು. ಎಲ್ಲ ಅರ್ಧ ಬರ್ಧ ಕೆಲಸ ಆಗ್ಬಿಟ್ಟೈತೆ, ಅದು ಅರ್ಧ ಬರ್ಧ. ಮುದ್ದೆ ವೀಡಿಯೋ ಕೇಳಿದರು, ಅದಕ್ಕೆ ಮುದ್ದೆ ಮಾಡೋಕೆ ಇಟ್ಟಿದ್ದೀನಿ. ಅದು ಚಪಾತಿ ಹಿಟ್ಟು ಕಲಸಿರುವಂಥ ಪಾತ್ರೆ, ಅದಕ್ಕೆ ಹಂಗೆ ಇಟ್ಟೆ ನೀರು ಹಾಕ್ಬಿಟ್ಟು. ಸೊ ನೀರು ಚೆನ್ನಾಗಿ ಕಾಯ್ದಾದ್ಮೇಲೆ ಆ್ಯಕ್ಚುಲಿ ಮುದ್ದೆ ಮಾಡೋ ವೀಡಿಯೋ ತೋರಿಸಿ ಅಂತ ಕೇಳಿದರು ಒಬ್ಬರು. ಅದಕ್ಕೆ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಬೇಕು, ಚೂರು ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಅದು ಒಂಚೂರು ಮಳ್ಳೋ ಥರ ಬರಬೇಕು ನೀರು. ಈ ಥರ ಚೆನ್ನಾಗಿ ಉಕ್ಕೊಂಡಾದ್ಮೇಲೆ ಸ್ವಲ್ಪ ಹಿಟ್ಟು ಮಾಮೂಲಿ ಜಾಸ್ತಿ ಹಾಕಬೇಕು. ಆ್ಯಕ್ಚುಲಿ ಇದು ಅಳತೆ ಪ್ರಕಾರ ನೋಡ್ಕೊಂಡು ಹಾಕೋದಾದರೆ ಒಂದು ಬೌಲ್ ಫುಲ್ ಹಾಕ್ಬೋದು. ಬಟ್ ನಾನು ಇದು ದೊಡ್ಡ ಬೌಲ್ ಆಗಿರೋದ್ರಿಂದ ನಾನು ಹಾಫೇ ತಗೊತೀನಿ. ನೋಡ್ಕೊಂಡು ಹಾಕ್ಕೊಂಡ್ರೆ ಬೆಟರು, ಯಾಕಂದರೆ ನೀರು ಅಳತೆ ಗೊತ್ತಾಗಲ್ವಲ್ಲ. ಸೊ ಮೆಜರ್ಮೆಂಟ್ ನೋಡೋದಾದರೆ ಏನು ಮಾಡಿ ಅಂತ ಹೇಳಿದ್ರೆ, ಈ ಥರ ಒಂದು ಗ್ಲಾಸ್ ತೊಗೊತೀನಿ ಅಂದ್ಕೊಳ್ಳಿ. ಇದ್ರಲ್ಲಿ ಒಂದು 2 ಗ್ಲಾಸ್ ನೀರು ಹಾಕಿದ್ರೆ ಒಂದು ಗ್ಲಾಸಷ್ಟು ಹಸಿಟ್ಟು ಸಾಕು, ಜಾಸ್ತಿ ಬೇಕಾಗಲ್ಲ. 2 ಗ್ಲಾಸ್ ನೀರಿಗೆ 1 ಗ್ಲಾಸ್ ಹಸಿಟ್ಟು ಸಾಕಾಗುತ್ತೆ. ಸೊ ಅಕಸ್ಮಾತ್ ಏನಾದರೂ ತೆಳ್ಳಗಾಯಿತು ಅಂದರೆ ಒಂಚೂರು ಹಸಿಟ್ಟು ಹಾಕೊಳ್ಳಿ, ಗಟ್ಟಿಯಾಗುತ್ತೆ ಅಷ್ಟೇ. ನಾನು ಒಂದು ಈ ಥರ ಅನ್ನದ ಕೈ ಏನಾದರೂ ಸ್ಮೂತಾಗಿರೋದು ತಗೊಳ್ಳಿ, ಬಟ್ ಈ ಥರ ಎಲ್ಲ ಡಿಸೈನ್ ಇರೋದಾದರೆ ಕೆಲವೊಬ್ರಿಗೆ ತಿರುவோದಕ್ಕೆ ಕಷ್ಟ ಆಗುತ್ತೆ.
ಸೊ ಇದನ್ನು ಹಂಗೆ ಮಾಡೋಕ್ಕಾಗಲ್ಲ ಅಂದರೆ ಹಿಂಗೆ ತೊಡೆ ಮೇಲೆ ಇಟ್ಕೊಂಡು ಮಾಡ್ತೀನಿ ನಾನು, ಯಾಕಂದರೆ ಕಷ್ಟ ಆಗುತ್ತಲ್ಲ. ಸೊ ಇಷ್ಟು ತಿಕ್ಕದೇ ಕಷ್ಟ ಇಲ್ಲಿ ಇಟ್ಕೊಳ್ಳೋದು. ಏನು ನೋಡಿ, ಈ ಥರ ಚೆನ್ನಾಗಿ ಒಂದು ಗಂಟು ಬಿಡಬಾರ್ದು, ಈ ಥರ ಗಂಟು ಹೊಡೆಯೋ ಥರ ತಿರುಗಬೇಕು. ಇದು ಹಿಟ್ಟು ಕಮ್ಮಿ ಆಗುತ್ತೆ ಅಂತ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋತೀನಿ. ಯಾಕಂದರೆ ಇದು ನನಗೆ ಮೆಜರ್ಮೆಂಟು ಪರ್ಫೆಕ್ಟಾಗಿ ಇಟ್ಕೊಂಡು ಯಾವತ್ತೂ ಮಾಡಲ್ಲ ನಾನು. ಯಾಕಂದರೆ ಪರ್ಫೆಕ್ಟಾಗಿ ಇಟ್ಕೊಳ್ಳೋಕ್ಕೆ ನನಗೆ ಗೊತ್ತಾಗುತ್ತಲ್ಲ ಎಷ್ಟು ಹಿಟ್ಟು ಹಾಕಿದ್ರೆ ಎಷ್ಟಾಗುತ್ತೆ ಅಂತ. ಪರ್ಫೆಕ್ಟಾಗಿ ಹಿಟ್ಟು ಇಟ್ಕೊಂಡು ಮಾಡ್ತೀನಿ ಅಂತ ಹೇಳೋದಾದರೆ ಏನು ಮಾಡಿ ಅಂದರೆ, ಏನಾದರೂ ಮುದ್ದೆ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಪಕ್ಕದಲ್ಲಿ ಸ್ವಲ್ಪ ಸೈಡಲ್ಲಿ ಬಿಸಿನೀರು ಇಟ್ಕೊಂಡಿರಿ. ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕೊಳ್ಳಿ, ಬಿಸಿನೀರು. ಸೊ ಸರಿ ಹೋಗುತ್ತೆ. ಆ ಥರ ಮಾಡ್ಕೋಬೋದು. ಗಂಟು ಬಿಡದೇ ಇರೋ ಥರ ಹೊಡಿಬೇಕು ನಾವು. ಈ ಥರ ಸ್ಪೂನಲ್ಲಿ ತಿರುಗಿಸಿ ತಿರುಗಿಸಿ ಮತ್ತು ಹಿಂಗೆ ಮಡಚಿ ನೋಡಿ, ಇದು ಈ ಕಡೆ ಬಿಟ್ಬಿಡಿ. ಈ ಉಬ್ಬದ ಥರ ಇರೋದ್ರಲ್ಲಿ ಈ ಥರ ಮಾಡಬೇಕು. ಆ ಗಂಟೆಲ್ಲ ಒಡ್ಕೋಬೇಕು. ಒಂದು ಗಂಟು ಇರಲ್ಲ. ಈ ಥರ ಟೈಟಾಗಿ ತಿರುಗಬೇಕು. ಟೈಟಾಗಿ ತಿರುಗೋದ್ರಿಂದ ಯಾವ ಗಂಟು ಬೀಳಲ್ಲ. ಸೊ ಈಸಿಯಾಗಿ ಆಗುತ್ತೆ. ಆ್ಯಕ್ಚುಲಿ ಮುದ್ದೆ ಮಾಡೋ ವಿಡಿಯೋ ಕೇಳಿದ್ದವರು ನಿನ್ನೆ ಕೇಳಿದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ತುಂಬ ಲೇಟಾಗಿದೆ, ಆಲ್ರೆಡಿ 11 ಗಂಟೆ ನಾನು ಇವಾಗ ಮುದ್ದೆ ಮಾಡ್ತಾ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಕೆಲಸ ತುಂಬ ಇದೆ. ಸ್ಟಾಲ್ ಇಡೋದ್ರಿಂದ ನನಗೆ ಐಟಮ್ಸು ಜಾಸ್ತಿ ಬೇಕಾಗಿರುತ್ತೆ. ಸೊ ಎಲ್ಲ ಕೆಲಸ ಮಾಡ್ಕೊಂಡು ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಅಡುಗೆ ಮಾಡೋಕ್ಕೆ ಯಾರಾದರೂ ಒಬ್ರು ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ಇನ್ನೊಂದು ಸಾರಿ ಬೇಯ್ಸೋಕೆ ಇಡ್ತಾಯಿದ್ದೀನಿ ಇದನ್ನು. ಮತ್ತು ಇವಾಗ ಬೇಯ್ಸೋಕೆ ಇಟ್ಟಿದ್ದೀನಿ ನೋಡಿ. ಏನು ಮಾಡಿ ಅಂದರೆ, ಬೇಯ್ಸೋಕೆ ಇಡುವಾಗ ಇದೆ, ಬೇಯ್ಸೋಕೆ ಇಡುವಾಗ ಏನು ಮಾಡಿ ಅಂದರೆ ಒಂದು ಪ್ಲೇಟ್ ಏನಾದ್ರು ಮುಚ್ಚಿಬಿಡಿ. ಇಲ್ಲಿ ನೋಡಿ, ಈ ಥರ ಪ್ಲೇಟ್ಸ್ನ ಈ ಥರ ಮುಚ್ಚಿಬಿಡ್ಬೇಕು, ನೀಟಾಗಿ ಬೇಯ್ಕೊಳ್ಳುತ್ತೆ ಅವಾಗ. ಸ್ವಲ್ಪ ಸಣ್ಣ ಉರಿಲೇ ಬೇಯೋ ಥರ ಮಾಡಿ. ಸೊ ಮುದ್ದೆ ಮಾಡೋದು ಈಸಿನೇ ಹೇಳಬೇಕು ಅಂದರೆ. ಮೊದಲೆಲ್ಲ ಕಾಲಲ್ಲಿ ತಿರುಗಬೇಕಾಗಿತ್ತು, ಅಂದರೆ ಕಾಲಲ್ಲಿ ಟೈಟು ಹಿಡ್ಕೊಂಡು ಪಾತ್ರೆನ ಅದರಲ್ಲಿ ಕೋಲು ಹಾಕಿ 2 ಕೋಲಿದ್ರೇ ತಿರ್ಬೇಕಾಗ್ತಿತ್ತು, ಗಂಟೆಲ್ಲ ಆಗ್ಬಿಡ್ತಾಯಿತ್ತು ಕೆಲವೊಂದು ಸಾರಿ. ನಿಜವಾಗ್ಲೂ ನಾನು ಎಷ್ಟು ಜನಕ್ಕೆ ಮುದ್ದೆ ಮಾಡಾಕಿದ್ದೀನಿ ಅಂತ ಇವತ್ತು ನೆನಪಿಸ್ಕೋತೀನಿ. ಬಟ್ ಇವತ್ತು ಕೆಳಗಡೆ ಕೂತು ನನಗೆ ಮುದ್ದೆ ಮಾಡೋಕ್ಕಾಗದೇ ಇರ್ಬೋದು. ಬಟ್ ಮೊದಲೆಲ್ಲ ಮಾಡ್ತಾಯಿದ್ದಿದ್ದು ಮುದ್ದೆ ಇವತ್ತು ನೆನಪಾಗುತ್ತೆ ನನಗೆ. ತುಂಬ ಜನಕ್ಕೆ ಮುದ್ದೆ ಮಾಡಾಕಿದ್ದೀನಿ.
ಸೊ ಹಿಸ್ಟ್ರಿ ಅಂತ ಹೇಳ್ಬೋದು. ಅವಾಗೆಲ್ಲ ಅಷ್ಟು ಜನಕ್ಕೆ ಮುದ್ದೆ ಮಾಡಿ ಅವ್ರಿಗೆಲ್ಲ ಬಡಿಸ್ತಾ ಇದ್ದಿದ್ದು. ಒಂದಿನ ಅಲ್ಲ, ನಮ್ಮ ಮನೇಲಿ 2 ಟೈಮ್ಸ್ ಮುದ್ದೆ ಮಾಡ್ತಾ ಇದ್ದಿದ್ದು. ಬೆಳಗ್ಗೆ ರಾತ್ರಿ, ಬೆಳಗ್ಗೆ ರಾತ್ರಿ ಮುದ್ದೆ ಮುದ್ದೆ ಮುದ್ದೆ. 5 ಜನ ನಮ್ಮ ಮನೇಲಿ ಇದ್ದಿದ್ದು. ನಾವು 3 ಜನ, ಅಪ್ಪ ಅಮ್ಮ ಸೇರಿ 5 ಜನ. 5 ಜನಕ್ಕೆ 5 ಮುದ್ದೆ. ಆಮೇಲೆ ನಮ್ಮ ಅಪ್ಪ ಚೆನ್ನಾಗಿರೋವಾಗ 2-2 ಮುದ್ದೆ ತಿಂತಾಯಿದ್ರು. ಸೊ ನಮ್ಮ ಅಪ್ಪನಿಗೆ 2 ಮುದ್ದೆ, ನಮ್ಮ 4 ಜನಕ್ಕೂ ಒಂದೊಂದು ಮುದ್ದೆ ಅಂದರೆ ಟೋಟಲ್ ನಾನು 6 ಮುದ್ದೆ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ 6 ಮುದ್ದೆ, ಸಾಯಂಕಾಲ 6 ಮುದ್ದೆ, ಹಿಂಗೆ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಅದರಲ್ಲಿ ಕೆಲವೊಂದು ಸಾರಿ ನಾನ್ ವೆಜ್ ಮಾಡಿದಾಗ ಅದು ಟೇಸ್ಟ್ ಚೆನ್ನಾಗಿರ್ತಾಯಿತ್ತು ಮುದ್ದೆಗೆ. ಮುದ್ದೆಗೆ ನಾನ್ ವೆಜ್ ಸಾಂಬಾರಂತೂ ಸಖತ್ತಾಗಿರುತ್ತೆ. ಅದು ಬಿಟ್ಟರೆ ವೆಜ್ ಸಾಂಬಾರಿಗೆ ಹೋಲಿಸ್ಕೊಂಡ್ರೆ ಬಸ್ಸಾರು ಚೆನ್ನಾಗಿರುತ್ತೆ, ಮತ್ತು ಉಪ್ಸಾರು ಚೆನ್ನಾಗಿರುತ್ತೆ. ಎಲ್ಲ ಥರದ ಸಾಂಬಾರುಗಳು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮುದ್ದೆ ಅಂದರೆ ಹೆಲ್ತಿಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ಜಾಸ್ತಿ ಇಷ್ಟಪಡೋರು ಇವಾಗಲೂ ಇದ್ದಾರೆ ಸಿಟಿಲೂ. ಹಳ್ಳೀಲಿ ಬಿಟ್ಟು ಬರೋಕ್ಕಾಗದೇ ಇರೋರು ಇವತ್ತು ಕೂಡ ಸಿಟೀಲಿ ಜೀವನ ಮಾಡ್ತಾ ಇರೋರು ಕೂಡ ಮುದ್ದೆ ತಿಂತಾರೆ ಇವತ್ತು. ಇವಾಗ ಮುದ್ದೆ ಬೇಯ್ತಾ ಇದೆ. ಸಾಕಿಷ್ಟು ಬೆಂದರೆ ಗ್ಯಾಸ್ ಆಫ್ ಮಾಡಿಬಿಡಿ. ನೋಡಿ, ಒಂದು ಗಂಟು ಇಲ್ಲ, ನೀಟಾಗಿ ಬಂದಿದೆ. ಗಂಟೇನಾದರೂ ಇತ್ತು ಅಂದರೆ ಹಿಂಗೆ ಜಾಸ್ತಿ ಮಾಡಿ, ಬೇಗ ಗಂಟೆಲ್ಲ ಒಡೆದು ಮುದ್ದೆ ಚೆನ್ನಾಗಿ ಬರುತ್ತೆ. ಸೈಡಲ್ಲಿ ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೋಬೇಕು. ಮುದ್ದೆ ಗಂಟಾಗದೇ ಇರೋದಕ್ಕೆ ಇನ್ನೊಂದು ಏನೋ ಒಂದು ಮಾಡ್ಬೋದು, ಟಿಪ್ಸ್ ಹೇಳ್ತೀನಿ. ಮುದ್ದೆ ಗಂಟಾಗಬಾರ್ದು ಅಂತ ಹೇಳಿದರೆ, ನಾವು ಮುದ್ದೆ ತಿರುಗ್ತಾ ಇರ್ತೀವಲ್ಲ, ಆವಾಗ ಕಲ್ಲುಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ಕಲ್ಲುಪ್ಪನ್ನ ಸ್ವಲ್ಪ ಹಾಕಿದ್ರೆ ಸೊ ಮುದ್ದೆ ಗಂಟಾಗಲ್ಲ, ಅಲ್ಲಲ್ಲಿ ಎಲ್ಲ ನೀಟಾಗಿ ಆಗುತ್ತೆ. ಮತ್ತು ಏನಾದರೂ ಏನು ಮಾಡಿ ಅಂದರೆ, ಕಲ್ಲುಪ್ಪು ಅಲ್ಲದೆ ಇನ್ನೊಂದು ಹೇಳ್ಬೇಕು ಅಂದರೆ ಟಿಪ್ಸು, ಒಂದು ಸ್ವಲ್ಪ ಆಯಿಲು ಇಲ್ಲ ತುಪ್ಪ ಏನಾದರೂ ಹಾಕ್ಬಿಡಿ ಹಿಂಗೆ ಮುದ್ದೆ ತಿರುಗಬೇಕಾದ್ರೆ, ಹಿಂಗೆ ನೀಟಾಗಿ ಹಾಕ್ಬಿಡುತ್ತೆ ಅವಾಗ. ಸೊ ಇವಾಗ ಆಗಿದೆ ನೋಡಿ, ಗಂಟು ಗಿಂಟು ಏನೂ ಇಲ್ಲ, ನೀಟಾಗಿ ಆಗಿದೆ. ಸೊ ಇದನ್ನು ಏನು ಮಾಡಿ ಅಂದರೆ ತಟ್ಟೆ ತೇವ ಮಾಡ್ಕೊಂಡಿರಬೇಕು. ನೋಡಿ, ಒಂದಿಷ್ಟು ಕೈ ಅಂಟುತ್ತಾ ಇಲ್ಲ ನೋಡಿ, ಕೈ ಒಂದಿಷ್ಟು ಅಂಟಿಲ್ಲ. ನಾನೇನು ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಇಲ್ಲ ಆಯಿಲ್ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ, ಏನೂ ಹಾಕಿಲ್ಲ. ನೀಟಾಗಿ ಬಂದಿದೆ ಮುದ್ದೆ.
ನೋಡಿ, ಇಷ್ಟೇ ಮುದ್ದೆ ರೆಡಿಯಾಗಿದೆ ಇವಾಗ. ಮುದ್ದೆ ಕೇಳಿದ್ರಲ್ಲ, ಸೊ ಮುದ್ದೆ ಬಗ್ಗೆ ತೋರಿಸಿದ್ದೀನಿ, ಮುದ್ದೆ ಹೆಂಗೆ ಮಾಡೋದಂತ ಪಾತ್ರೆಯಲ್ಲಿ. ಸೊ ಏನು ನೋಡಿ, ಎಲ್ಲೂ ಏನು ಅಂಟ್ತಾ ಇಲ್ಲ. ನಾನೇನು ಆಯಿಲು ಗೀಲು ಉಪ್ಪು ಎಂಥದ್ದು ಹಾಕಿಲ್ಲ, ಹಂಗೆ ಮಾಡಿದ್ದೀನಿ. ಈಸಿ ಮಾಡೋದು ಮುದ್ದೆ. ಬಟ್ ಏನು ಅಂದರೆ ಗಂಟು ಇಲ್ದಂಗೆ, ಗಂಟು ಪೂರ್ತಿ ಎಲ್ಲೂ ಇರಬಾರ್ದು. ಎಲ್ಲಿ ಮುರಿದ್ರು ನೋಡಿ ಒಂದು ಗಂಟು ಕಾಣಿಸ್ತಾ ಇಲ್ಲ. ಇದು ಯಾಕೆ ವೈಟ್ ವೈಟಾಗಿ ಐತೆ ಅಂದರೆ ಸ್ವಲ್ಪ ಜೋಳದ ಹಿಟ್ಟು ಇದೆಲ್ಲ ಮಿಕ್ಸ್ ಮಾಡಿದ್ದೀನಿ, ಸಜ್ಜೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿದ್ದೀನಿ, ಅದರಿಂದ ಆ ಥರ ಇದೆ ಅಷ್ಟೇ. ಇವಾಗ ಮುದ್ದೆ ಊಟ ಮಾಡೋಣ. ಮುದ್ದೆ ರೆಡಿಯಾಗಿದೆ, ಮತ್ತು ಸೊಪ್ಪು ಕಾಳು ಇನ್ನೇನು ಒಗ್ಗರಣೆ ಮಾಡೋಕ್ಕೆ ಹೋಗಿಲ್ಲ, ಹಂಗೆ ಬೇಯಿಸ್ಕೊಂಡಿದ್ದೀನಿ. ಬಸ್ಸಾರು. ಸೊ ಇವಾಗ ಟೇಸ್ಟ್ ಮಾಡೋಣ ಮುದ್ದೆನ. ಸೊ ಮುದ್ದೆ ತೋರಿಸ್ಕೊಡೋಕೆ ಕೇಳಿದರು, ಸೊ ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಟೈಮ್ ಆಗಲೇ 11:45 ಆಗ್ಬಿಟ್ಟದೆ, ಗೊತ್ತೇ ಆಗಿಲ್ಲ. ಅಡುಗೆ ಮನೆಯೂ ಸರಿಯಾಗಿ ಕ್ಲೀನೇ ಮಾಡಿಲ್ಲ, ಎಲ್ಲಿ ಬೇಕೋ ಅಲ್ಲೇ ಅದು ಇದು ಇದು ಎರ್ಚಾಡ್ತೈತೆ, ಪಾತ್ರೆ ಸಿಂಕಲ್ಲಿ ಎರ್ಚಾಡ್ತೈತೆ. ಅಯ್ಯೋ, ಹೋಗೋತ್ತಾಗ ನಾಳೆ ಕ್ಲೀನ್ ಮಾಡಿದ್ರಾಯ್ತು, ಸಾಕಾಗ್ಬಿಟ್ಟೈತೆ. ಇವಾಗ ಇನ್ನೇನು 12 ಗಂಟೆ ಆಗ್ತಿದೆ, ವೀಡಿಯೋ ಎಡಿಟಿಂಗ್ ಬೇರೆ ಐತೆ. 1 ಗಂಟೆ ಆಗುತ್ತಾ 2 ಗಂಟೆ ಆಗುತ್ತಾ ಮಲಗೋದು ನನಗೆ ಗೊತ್ತಿಲ್ಲ, ನೋಡಬೇಕು.